ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಕೇಂದ್ರ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆಯನ್ನು ಕಡಿಮೆ ಮಾಡಿರುವಂಥದ್ದು, ಜಿ ಎಸ್ ಟಿಯ ಹೊಸ ನಿಯಮ ಇವತ್ತಿಂದ ಜಾರಿ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಸಾರ್ವಜನಿಕರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಅಂತ ಕೇಳೋಣ.
ಬೇಸಿಕ್ ಐಟಮ್ಸ್ ಆದಂಥ ಪೆನ್ಸಿಲು, ಪೆನ್ನು, ಪೆನ್ಸಿಲ್ ರಬ್ಬರು ಇಂಥವಕ್ಕೂ ಸಹ ಅವರು G S T zero percent ಮಾಡಿದ್ದಾರೆ. ಮೆಡಿಸಿನ್ಸು ಕೂಡ ಇನ್ಕ್ಲೂಡಿಂಗ್. ಆಮೇಲೆ ಇನ್ಶೂರೆನ್ಸ್ ಪ್ರೀಮಿಯಮ್ ಆದಂಥ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಮ್ ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮ್ ಆಗಿರ್ಬೋದು, ಜಿ ಎಸ್ ಟಿ ರಿಮೂವ್ ಮಾಡಿರೋದ್ರಿಂದ ಮತ್ತು ಎಷ್ಟೋ ಕೆಲವೊಂದು ಐಟಮ್ಸಿಗೆ ಇವನ್ ವೆಹಿಕಲ್ಸ್ ಆಗಲಿ, ಫೋರ್ ವೀಲರು, ಟೂ ವೀಲರು ಅದಕ್ಕೂ ಸಹ ಕಡಿಮೆ ಮಾಡಿರೋದ್ರಿಂದ, ಕೆಲವೊಂದಕ್ಕೆ ತೆಗೆದಿರೋದ್ರಿಂದ ಜನರಿಗೆ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ.
ಇನ್ಶೂರೆನ್ಸ್ದಲ್ಲೂ ಕಮ್ಮಿ ಆಯಿತು, ಟೂ ವೀಲರ್, ಫೋರ್ ವೀಲರ್ ಎಲ್ಲ ಕಮ್ಮಿ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಬಿಟ್ಟರೆ ಹೊಗಳ್ತಾ ಇರೋದು. ಆ ಥರ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡಿದ್ದಾರೆ, ಇವರು ಮಾಡಬೇಕಾದ ಜವಾಬ್ದಾರಿ ಇವ್ರದ್ದು.
ಟ್ಯಾಕ್ಸ್ ಯಾವುದೇ ಕಡಿಮೆ ಮಾಡಿದ್ರು ನಮ್ಗೆ ಅನುಕೂಲ ಅಂತಲೇ ಅನಿಸುತ್ತೆ. ರಾಜ್ಯ ಸರ್ಕಾರ ಮಾಡಿದ್ರೆ ಅದು ಸಂತೋಷನೇ. ಅಂದರೆ ಜಿ ಎಸ್ ಟಿ ಓಕೆ. ಅಂದರೆ ಈಗ ನಾವು ನಾನು ಹೇಳಿದ್ನಲ್ಲ, ನಾನು ಎಲ್ ಐ ಸಿ ಕಡೆಯಿಂದ ಎಲ್ ಐ ಸಿಲಿ ವರ್ಕ್ ಮಾಡ್ತೀನಿ ಅಂತ. ನಮ್ಮದು ಒಂದು ತುಂಬ ದಿನದ ಬೇಡಿಕೆ ಐತೆ, ಏನಂದರೆ ಇನ್ಶೂರೆನ್ಸ್ಗೆ ಜಿ ಎಸ್ ಟಿ ಹಾಕಬೇಡಿ ಅಂತ, ಟ್ಯಾಕ್ಸ್ ಹಾಕಬೇಡಿ. ಯಾಕೆಂದರೆ ಇನ್ಶೂರೆನ್ಸ್ ಅನ್ನೋದು ಲಕ್ಸುರಿ ಅಲ್ಲ, ಅದು ಎಲ್ಲರಿಗೂ ಬೇಕಾಗಿರುವಂಥದ್ದು, ಬೇಸಿಕ್ ನೀಡ್. ಅದು ಬೇಸಿಕ್ ನೀಡ್ ಏನಿದೆ, ಆಹಾರ ಇರ್ಬೋದು ಅಥವಾ ಇನ್ಶೂರೆನ್ಸ್ ಇರ್ಬೋದು, ಅದಕ್ಕೆ ಹೆಚ್ಚಾಗಿ ನಾವು ಇನ್ಶೂರೆನ್ಸ್ ಟ್ಯಾಕ್ಸೇ ಹಾಕಬೇಡಿ ಅಂತಿದ್ವಿ. ಈಗ ಅದು ರಿಮೂವ್ ಮಾಡಿ ನಮ್ಗೆ ಭಾಳ ಸಂತೋಷ ಆಗಿದೆ.
ಅವ್ರಿಗೆ ಗೊತ್ತಾಗಲ್ಲ ನನಗೆ ಏನು ಕಡಿಮೆ ಆಯಿತು ಏನು ಬಿಟ್ಟ. ಅದೇ ಕ್ಯಾಶ್ ಐದು ಸಾವಿರ ಕೊಟ್ಟರೆ ನಂಗೆ ಗೊತ್ತಾಗುತ್ತೆ ಐದು ಸಾವಿರ ಕೊಟ್ಟರು ಅಂತೇಳಿ. ಅದೇ ಜಿ ಎಸ್ ಟಿ ಕಡಿಮೆ ಮಾಡಿದ್ರೆ ಎಲ್ಲಿ ಕಡಿಮೆ ಮಾಡಿದ್ರು, ಏನು ಮಾಡಿದ್ರು, ಏನಕ್ಕೋಸ್ಕರ ಕಡಿಮೆ ಮಾಡಿದ್ರು, ಜನಗಳು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಲ್ಲ. ಎಜುಕೇಟೆಡ್ ಪೀಪಲ್ ಆದರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತಾರೆ, ಏ ಇಷ್ಟು ಅಮೌಂಟ್ ಕಡಿಮೆ ಆಯಿತು, ನಾನು ಏನೋ ತೊಗೊಂಡು ಹೋಗಿದೆ, ಇದು ಹತ್ತು ಸಾವಿರ ಕಡಿಮೆ ಆಯಿತು, ಐದು ಸಾವಿರ ಕಡಿಮೆ ಆಯಿತು ಅಂತ ಇದು ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದೇ ನಾರ್ಮಲ್ ಪೀಪಲ್ಗಳಿಗೆ ಎಕ್ಸಾಂಪಲು ನಾರ್ಮಲ್ ಎಲ್ಲ ಇರ್ತಲ್ಲ ಅಂಥವ್ರಿಗೆ ಎಲ್ಲಿ ಕಡಿಮೆ ಆಯಿತು ಏನಾಯಿತು ನಮಗೇನು, ನಮ್ಗೆ ಅದು ಗೊತ್ತೇ ಆಗಲ್ಲ ಆ ಕಾನ್ಸೆಪ್ಟು, ಆ ರೀತಿ ಇದೆ.
ಬೈಕ್ ತೊಗೊಬೇಕಂತ ಪ್ಲಾನ್ ಮಾಡ್ತಿರ್ತೀವಿ. ಸೊ ಪ್ರೀವಿಯಸ್ ಇವಾಗ ಅಂದರೆ ತ್ರೀ ಫಿಫ್ಟಿ ಸಿ ಸಿ ಮೇಲ್ಗಡೆ ಎಲ್ಲ ಅಂದರೆ ಇವಾಗ ನಾರ್ಮಲ್ಲು ರಿಚ್ ಪೀಪಲ್ಗಳೇ ತ್ರೀ ಫಿಫ್ಟಿ ಸಿ ಸಿ ಮೇಲೆಲ್ಲ ಪರ್ಚೇಸ್ ಮಾಡೋದು ಬೈಕ್ಗಳು. ನಾರ್ಮಲ್ ಪೀಪಲ್ಸು ಅಂಥವ್ರಿಗೆಲ್ಲ ತುಂಬ ಬೆನಿಫಿಟ್ ಆಗಿದೆ ಜಿ ಎಸ್ ಟಿ. ಅಂದರೆ ಮುಂಚೆ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಪೇ ಮಾಡಬೇಕಿತ್ತು ನಾವು. ಸೊ ಕರೆಂಟ್ ಇವಾಗ ಫ್ರಮ್ ಟುಡೇಯಿಂದ ಟ್ವೆಂಟಿ ಟೂ ಅಂದರೆ ಸಾರಿ ಏಯ್ಟೀನ್ ಪರ್ಸೆಂಟ್ಗೆ ಜಿ ಎಸ್ ಟಿ ಡಿಕ್ರೀಸ್ ಆಗಿದೆ.
ಈಗ ಮೆಡಿಸನ್ನು ಇವೆಲ್ಲ ಕೂಡ ಝೀರೋ ಆಗಿದೆ.
ಆಲ್ಮೋಸ್ಟ್ ನಾರ್ಮಲ್ ಇವಾಗ ಡೈಲಿ ಆಕ್ಟಿವಿಟಿ, ಡೈಲಿ ಯೂಸ್ಫುಲ್ಗೆಲ್ಲ ಯೂಸ್ ಆಗಿದೆ.
ಕೇಂದ್ರ ಸರ್ಕಾರ ಏನೋ ಜಿ ಎಸ್ ಟಿನ ಕಮ್ಮಿ ಮಾಡ್ತು, ಸಂತೋಷದ ವಿಷಯ. ಈ ಓನರ್ಗಳು ಇದನ್ನ ಗ್ರಾಹಕರಿಗೆ ಕರೆಕ್ಟಾಗಿ ಅದನ್ನು ಕಮ್ಮಿ ಮಾಡಿ ಅವ್ರದ್ದೇನು ಬೆಲೆ ಐತೆ ಅದನ್ನು ಅವರು ಜಿ ಎಸ್ ಟಿನ ಕಟ್ ಮಾಡಿಕೊಟ್ರೆ ನಿಜವಾಗ್ಲೂ ಮಾಡಿದ್ದಕ್ಕೂ ಸಾರ್ಥಕತೆ ಆಗ್ತದೆ ಮತ್ತು ಗ್ರಾಹಕರಿಗೂ ಲಾಭ ಆಗ್ತದೆ.
ಮೆಡಿಷನ್ಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಇವಾಗೆಲ್ಲ ಝೀರೋ ಆಗುತ್ತಲ್ಲ, ಅದರಿಂದ ಅನುಕೂಲ ಆಗುತ್ತೆ.
ಸೊ ಹೊಸ ಹೊಸ ಜಿ ಎಸ್ ಟಿ ಬಂದಿರುವಂಥದ್ದು ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಓಕೆ, ಎಲ್ಲವೂ ಕಡಿಮೆ ಆಗುತ್ತೆ.
ಹೌದೌದು, ಎಲ್ಲರಿಗೂ ಕಮ್ಮಿ ಆಗುತ್ತೆ, ಅನುಕೂಲ ಆಗುತ್ತೆ.
ಸ್ಟೇಟ್ ಗೌರ್ಮೆಂಟು ಸಹ ಇದೇ ರೀತಿಯಲ್ಲಿ ನಡ್ಕೊಂಡ್ರೆ ಇನ್ನೂ ಅನುಕೂಲ ಅಂತಲೇ ನನ್ನ ಅಭಿಪ್ರಾಯ.
ಅಂದರೆ ಕಡಿಮೆ ಮಾಡಬೇಕು.
ಕಡಿಮೆ ಮಾಡಿದರೆ ಒಂದು ರೀತಿ ಅನುಕೂಲನೇ ಆಗುತ್ತೆ ಜನರಿಗೆ.
ಹೌದು, ಪೆಟ್ರೋ ಪೆಟ್ರೋಲು ಡೀಸೆಲು ಎಲ್ಲ ಕಡಿಮೆ ಮಾಡಬೇಕು. ಆದರೆ ಅವ್ರದ್ದೇ ಆದ ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಯಾಕೆಂದರೆ ಅವರು ರಾಜ್ಯ ನಡೆಸಬೇಕು, ನಡೆಸಬೇಕು ಅಂದರೆ ದುಡ್ಡು ಬೇಕು, ದುಡ್ಡಿಲ್ಲದೆ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ.
ಬಟ್ ಆದ್ರೆ
ಸೊ ಅದಕ್ಕೋಸ್ಕರ ಏನೋ ಒಂದು ಪ್ಲ್ಯಾನ್ ಮಾಡ್ತಿರ್ತಾರೆ, ಅವ್ರದ್ದೇ ಫೈನಾನ್ಷಿಯಲ್ ಗೋಲ್ಸ್ ಇರುತ್ತೆ, ಅವ್ರದ್ದೇ ಏನೇನೋ ಪ್ಲ್ಯಾನಿಂಗ್ ಇರುತ್ತೆ. ಆದರೆ ನಾವು ಒಬ್ಬ ಸಾಮಾನ್ಯ ಜನ ಆಗಿ ಅವ್ರು ಕಡಿಮೆ ಮಾಡಿದ್ರೆ ನಮ್ಗೆ ಸಂತೋಷನೇ. ಯಾವುದೇ ಟ್ಯಾಕ್ಸ್ ಕಡಿಮೆ ಮಾಡಿದ್ರು ಖಂಡಿತ ಸಂತೋಷ ಆಗುತ್ತೆ.
ಪೆಟ್ರೋಲ್ ಡೀಸೆಲ್ ಅದು ಜಿ ಎಸ್ ಟಿನಲ್ಲಿ ಬರಲ್ಲಲ್ಲ, ಸೊ ಅದು ಸೆಂಟ್ರಲಿಂದ ಬರಬೇಕು.
ಅಲ್ಲಲ್ಲ, ಬಟ್ ಹಾಂ ಅದು ತೆರಿಗೆ ಕಡಿಮೆ
ಸೊ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಬೇಸಿಕಲಿ ಎಲ್ಲ ಐಟಮ್ಸು ಕಮ್ಮಿ ಆಗ್ಬೋದು.
ಹಾಂ, ಪಬ್ಲಿಕ್ಕಿಗೆ ಅನುಕೂಲ ಆಗಿದೆ. ಇದ್ರ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗಿರುತ್ತೆ. ಇನ್ನು ಕೆಲವೊಂದು ನೋಡ್ಕೊಂಡ್ಬಿಟ್ಟು ಹೇಗೆ ಯಾವ್ದ್ರಲ್ಲಿ ಬೇಕೋ ಅದೇ. ಈಗ ಕರ್ನಾಟಕ ಗೌರ್ಮೆಂಟ್ ಮಾಡಿದೆ ಫ್ರೀ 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 ಫ್ರೀ, ಆ ಫ್ರೀ ಮಾಡಬೇಕಿತ್ತು, ಒಂದು ಎರಡರಲ್ಲಿ ಮಾಡಬೇಕಿತ್ತು. ಅಕ್ಕಿ ಕೊಟ್ಟರೆ ಅದು ಫ್ರೀ ಕೊಡಲಿ, ಓಕೆ. ಬಸ್ ಬಿಡಬಾರ್ದು, ಕರೆಂಟಿನ ಫ್ರೀ ಬಿಡಬಾರ್ದಿತ್ತು, ಇವೆಲ್ಲ ಫ್ರೀ ಬಿಡಬಾರ್ದಿತ್ತು. ಅದೇನೇ ಕೇಳಿ ಲಾಸು, ಆ ಲಾಸ್ ಕವರ್ ಮಾಡೋಕೆ ಇನ್ನೊಂದ್ರಲ್ಲಿ ಆ್ಯಡ್ ಮಾಡಲೇಬೇಕು.
ಇವರು ಜನಗಳಿಗೆ ಮಿಸ್ಗೈಡ್ ಮಾಡಿ ಜಿ ಎಸ್ ಟಿ ಅಲ್ಲಿ ಕಮ್ಮಿ ಮಾಡಿದ್ರು ಲೆಕ್ಕ ತೆಗಿದೇನೆ ಮೊದಲೇನು ಪ್ರಿಂಟು ಅದೇ ಲೇಬಲ್ ಹಾಕ್ಬಿಟ್ಟು ಅದೇ ರೇಟೇ ಕೊಡ್ತು ಅಂತಂದರೆ ಜಿ ಎಸ್ ಟಿ ಕಮ್ಮಿ ಮಾಡಿದ್ದು ಯಾರಿಗೂ ಪ್ರಯೋಜನವೂ ಆಗಲ್ಲ, ಏನೂ ಆಗಲ್ಲ. ಅದರಿಂದ ದಯವಿಟ್ಟು ಓನರ್ಗಳು ಏನು ಜಿ ಎಸ್ ಟಿ ಕಮ್ಮಿ ಆಗಿದೆ ಅದನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಮೈನಸ್ ಮಾಡಿಬಿಟ್ಟು.
ರಾಜ್ಯ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ರಾಜ್ಯ ಸರ್ಕಾರ ಏನು ಇದು ಮಾಡ್ತಿಲ್ಲಲ್ಲ ಸರ್ ಅವರು. ಇವಾಗ ಸೆಂಟ್ರಲ್ ಅವು ಅವರು ಇದೇ ಥರನೇ ಮಾಡಬೇಕು.
ಈಗ ಪೆಟ್ರೋಲ್ ಡೀಸೆಲ್ ಕಡಿಮೆ ಮಾಡ್ಬೇಕಂತ ಏನು ಹೇಳ್ತೀರಾ? ಹಾಂ, ಏನು ಹಾಂ ಏನು ಮಾಡ್ಬೇಕಂತ?
ಇವಾಗ ಸೆಂಟ್ರಲ್ ಏನು ಮಾಡಿರುತ್ತೆ, ಸ್ಟೇಟು ಅದೇ ಮಾಡಬೇಕು, ಕಮ್ಮಿ ಮಾಡಬೇಕು ಅವರು.
ಓಕೆ,
ಜನ ಸಾಮಾನ್ಯರಿಗೆ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ.
ಜಿ ಎಸ್ ಟಿ ಕಡಿಮೆ ಮಾಡಿರುವ ಸಂಬಂಧಪಟ್ಟಂತೆ ಸಾರ್ವಜನಿಕರು ಖುಷಿಯನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು, ಹರ್ಷವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅದರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಒಂದಷ್ಟು ತೆರಿಗೆಗಳೇನು ಏರಿಸಿದೆ ಅದನ್ನು ಕಡಿಮೆ ಮಾಡಿದ್ರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.